ಸರ್ ಹಾಂ ಇತ್ತೀಚೆಗೆ ಯಾಕೋ ನನ್ನ ಸರ್ವಿಸರ್ ಇಪ್ಪತ್ತು ವರ್ಷ ಆಯಿತು ಸರ್ ಈ ಏಳೆಂಟು ವರ್ಷಗಳಿಂದ ಈ ಸ್ಕೂಲಿಗೆ ಬರ್ತಾವಲ್ಲ ಮಕ್ಕಳು ಅವರಲ್ಲಿ ಚೆಸ್ಟ್ ಪೇನ್ ಅಂತೆ ಅಸಿಡಿಟಿನಂತೆ ಗ್ಯಾಸ್ಟ್ಯಾಟಿಸ್ ಅಂತೆ ಮತ್ತು ಮೊರವ್ರು ಈಗ ಏನಾಗ್ತಾ ಇದೆ ಹಾಟ್ ಅಟ್ಯಾಕ್ ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಮತ್ತು ಮೂರು ನೆಕ್ಲೆಸ್ ನಾಲ್ಕು ನೆಕ್ಲೆಸ್ಗೆಲ್ಲೂ ಹೆಣ್ಣು ಮಕ್ಕಳು ಬೆಚ್ಚರಾಗುತ್ತಾ ಇದ್ದಾರೆ ಇದಕ್ಕೆಲ್ಲ ಏನು ಸರ್ ರೀಸನ್ ಹಿಂಗಾಗ್ತಾ ಇದೆ ನಮ್ಮ ಸರ್ಜನ್ ಆರ್ಮಿಯಿಂದ ಬಂದಿದ್ದಾರೆ ಡಾಕ್ಟರ್ ರಮಣ ಅಂತ ಸರ್ಜನ್ನು ಸರ್ ಹೇಳಿ ಸರ್ ಇದಕ್ಕೆ ಕಾರಣ ಏನಂದರೆ ಈ ನಡುವೆ ಮಕ್ಕಳು ಮಕ್ಕಳಲ್ಲಿ ಯಾವುದು ಫಿಸಿಕಲ್ ಆ್ಯಕ್ಟಿವಿಟಿಗಳು ಇರುತ್ತೆ ಇರತ್ತೆ ಇರಲ್ಲ ಮಕ್ಕಳು ಬರೀ ಮೊಬೈಲು ಟಿ ವಿ ಲ್ಯಾಪ್ಟಾಪ್ ಅಂತ ಮನೆಯಲ್ಲಿ ಕೂತಿರ್ತಾರೆ ಪ್ಲಸ್ ಅವರು ಈ ನಡುವೆ ಫುಡ್ ಹ್ಯಾಬಿಟ್ಸ್ ಎಲ್ಲ ಮುಂಚೆ ಥರ ನ್ಯಾಚುರಲ್ ಇಲ್ಲ ಎಲ್ಲ ಜಂಕ್ ಫುಡ್ ತಿಂತಾ ಇದ್ದಾರೆ ಜಂಕ್ ಫುಡ್ ಅಂದರೆ ಜಾಸ್ತಿ ಶುಗರು ಉಪ್ಪು ಎಣ್ಣೆ ಪದಾರ್ಥಗಳು ಎಸ್ಪೆಷಲಿ ಪಾಮ್ ಆಯಿಲು ಎಲ್ಲ ವಸ್ತುಗಳಲ್ಲಿ ಇವಾಗ ಪಾಮ್ ಆಯಿಲ್ ಸೇರಿಸಿರ್ತಾರೆ ಅದು ತುಂಬಾ ಕೆಟ್ಟದ್ದು ಮಕ್ಕಳಿಗೆ ಅದರಿಂದನೇ ಮಕ್ಕಳೆಲ್ಲ ಚಿಕ್ಕ ವಯಸ್ಸಲ್ಲೇ ಶುಗರು ಬಿ ಪಿ ಕೊಲೆಸ್ಟ್ರಾಲ್ ಎಲ್ಲ ಜಾಸ್ತಿಯಾಗಿ ಹಾರ್ಟ್ ಅಟ್ಯಾಕು ಜಾಸ್ತಿ ಆಗುತ್ತೆ ಸೊ ಇದೆಲ್ಲ ಮಕ್ಕಳು ಅವಾಯ್ಡ್ ಮಾಡಿ ಪ್ಲಸ್ ಅವರು ಫಿಸಿಕಲ್ ಆ್ಯಕ್ಟಿವಿಟಿನ ಸ್ವಲ್ಪ ಜಾಸ್ತಿ ಮಾಡಬೇಕು ಆಚೆ ಆಟ ಆಡೋದು ಓಡಾಡೋದು ಎಕ್ಸಸೈಸ್ ಮಾಡೋದು ಇವೆಲ್ಲ ಇದ್ದರೆ ಸ್ವಲ್ಪ ಕಂಟ್ರೋಲ್ಗೆ ಬರುತ್ತೆ ಸರ್ ಈಗ ಕಾಯಿಲೆಗಳಲ್ಲಿ ಕಮ್ಯುನಿಕೇಬಲ್ ಡಿಸೀಸ್ ಅಂತಿದೆ ಯಾವುದು ಟೈಫಾಯ್ಡು ಕೋವಿಡ್ಡು ಡೆಂಗೂ ಮಲೇರಿಯಾ ಇವೆಲ್ಲ ಒಂದು ಬರುತ್ತೆ ಹದಿನೈದು ದಿವಸ ವಾಸಿ ಆಗಿಬಿಡುತ್ತೆ ಇದು ಒಬ್ಬರಿಂದ ಒಬ್ಬರಿಗೆ ಆಡ್ತದೆ ಈ ನಾನ್ ಕಮ್ಯುನಿಕೇಬಲ್ ಡಿಸೀಸ್ ಇದೆಯಲ್ಲ ಸರ್ ಒಬೆಸಿಟಿ ಕ್ಯಾನ್ಸರು ಆಮೇಲೆ ಡಯಾಬಿಟೀಸು ಹೈಪೈಟಿಸ್ ಒಬ್ಬರಿಂದ ಒಬ್ರಿಗೆ ಬರಲ್ಲ ಅವ್ರ ಒಟ್ ಅವನಲ್ಲೇ ಶುರುವಾಗುತ್ತೆ ಈಗ ಮೂವತ್ತು ವರ್ಷಕ್ಕೆ ಶುಗರ್ ಬಂದಿದೆ ಅಂದರೆ ಮೂವತ್ತು ವರ್ಷದಲ್ಲಿ ಬಂದಿರಲ್ಲ ಇಪ್ಪತ್ತನೇ ವರ್ಷದಿಂದ ಸ್ಟಾರ್ಟ್ ಆಗಿರುತ್ತೆ ಹಾಂ ದಿನ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಈ ಫ್ಯಾಟಿ ಫುಡ್ಸು ಆಯಿಲ್ ಫುಡ್ಸು ಈ ಅನ್ಹೆಲ್ತಿ ಫುಡ್ಸ್ ಲೈಫ್ ಸ್ಟೈಲ್ ಸರಿ ಇಲ್ಲದೆ ಬೆಳಕೊಂಡು ಬಂದಿರ್ತಾರೆ ನಾನು ಮೂವತ್ತು ವರ್ಷ ಶುಗರ್ ಬಂದೆ ಅಂದರೆ ಸುಳ್ಳು ಅದು ಹದಿನೈದು ವರ್ಷದಿಂದ ಶುರುವಾಗುತ್ತೆ ಅದಕ್ಕೆ ಮಕ್ಕಳಿಗೆ ಎಲ್ ಕೆ ಯು ಕೆ ಜಿಯಿಂದ ಪಿ ಜಿವರೆಗೂ ಫಿಸಿಕಲ್ ಎಕ್ಸರ್ಸೈಸ್ ಆಗಬೇಕು ಅಲ್ಲಿ ನೋಡಿ ಸರ್ ಪಿ ಜಿ ಟೀಚರ್ ನಿಮ್ದೇನೋ ಭಯಪ್ಪ ನಾವು ಓದಿರೋದು ಅದ್ರ ಬಗ್ಗೆನೇ ಸರ್ ಆದರೆ ನಮಗೆ ಅದ್ರ ಬಗ್ಗೆ ಕೆಲಸನೇ ಸಿಗಲಿಲ್ಲ ಸರ್ ಅದು ನಾವು ಮಾಡ್ತಾ ಇರೋದೇ ಬೇರೆ ಕೆಲಸ ಮೊದಲು ನಾವು ಓದ್ತಾ ಇರೋವಾಗ ಒಂದು ಒನ್ ಅವರ್ ಒಂದು ಕ್ಲಾಸ್ಗೆ ಒಂದು ಪೀರಿಯಡ್ ಡೈಲಿ ಕಂಪಲ್ಸರಿ ಇರ್ತಾ ಇತ್ತು ಮಾಸ್ಟರ್ ಡ್ರಿಲ್ ಇರ್ತಾ ಇತ್ತು ಆದರೆ ಈಗ ಅದ್ರ ಬಗ್ಗೆ ಪ್ರ ಸ್ಕೂಲ್ಗಳಲ್ಲಿ ಶಾಲೆಗಳಲ್ಲಿ ಆದ್ರ ಪ್ರಾಮುಖ್ಯತೆನೇ ಇಲ್ಲ ಅಂದ್ರೆ ನಮ್ಮ ಅದ್ರ ಕೆಲ್ಸನ ತಗೊಂತ ಇಲ್ಲ ಟೀಚರ್ ಜಾಸ್ತಿ ಜನ ಸ್ಕೂಲ್ಗಳಲ್ಲಿ ಪಿ ಟೀಚರ್ ಇದಕ್ಕೆಲ್ಲ ಫಿಸಿಕಲ್ ಆಕ್ಟಿವಿಟಿ ಕಡಿಮೆ ಸರ್ ನಾವೆಲ್ಲ ಸ್ಕೂಲ್ಗೆ ಹೋಗುವಾಗ ಐದನೇ ತರಗತಿ ಆರನೇ ತರಗತಿ ಎಂಟನೇ ತರಗತಿ ಎಸ್ ಎಲ್ ಸಿ ತನಕ ಫಸ್ಟ್ ಒಂದು ಇಷ್ಟಿಷ್ಟು ತೂಕ ಬ್ಯಾಗ ಹೊತ್ತು ನಡ್ಕೊಂಡು ಹೋಳ್ತಾ ಇದ್ವಿ ಎಷ್ಟು ಫಿಸಿಕಲ್ ಆಕ್ಟಿವಿಟಿ ಎರಡು ಕಿಲೋಮೀಟರ್ ಇದ್ವು ಫರ್ದರ್ ಸೈಕಲ್ ತುಳಿತಾ ಇದ್ವು ಈಗ ಯಾರು ಸರ್ ಮಕ್ಕಳಿಗೆ ಬೆಳಗ್ಗೆ ಬಸ್ಸಲ್ಲಿ ಕೂರಿಸ್ರೆ ಸೈಕಲ್ ಫಾರ್ಮ್ ಫಾರಂಗಳಲ್ಲಿ ಇವತ್ತು ಕೋಳಿ ಮರಿನ್ ತರ್ತಾರೆ ಸರ್ ಅದಕ್ಕೆ ಇಂಜೆಕ್ಷನ್ ಆಳು ಮೂಳು ಹಾಕ್ಬಿಟ್ಟು ಬಿಟ್ಟು ಡೆವಲಪ್ ದಿನದಲ್ಲಿ ಡೆವೆಲಪ್ ಮಾರ್ಕೆಟ್ ಕಾಯ್ಬಿಟ್ಟು ಸೇಲ್ ಮಾಡಿ ಈಗ ನಮ್ಮ ಮಕ್ಕಳು ಸೇಮ್ ಪ್ರಾಬ್ಲಮ್ ಸರ್ ಬೇಗ ಬೇಗ ದೊಡ್ಡವರ ಆಗ ಬೇಗ ಬೇಗ ಬೇಕ್ಕೆ ಡಾಕ್ಟರ್ ಹಿಂದೆ ಆಗ ಬಿಡಬೇಕು ಅಂತ ಬೆಳಗ್ಗೆ ಬ್ಯಾಂಡ್ ಬಂದ್ರೆ ಎತ್ತಾ ಕುಡೋ ಮಕ್ಕಳ ಮತ್ತೆ ಸೈಕಲ್ 5 ಗಂಟೆ ಎಲ್ಲರ ಕಾನ್ಸೆಪ್ಟ್ ಏನು ಮಗುವಿನ ಒಬ್ಬ ಎಜುಕೇಶನ್ ಅಷ್ಟೇ ಅವನು ಮೆಂಟ್ಲಿ ಫಿಸಿಕಲಿ ಹೆಂಗಾಗ್ತಾನೆ ಮಾನಸಿಕವಾಗಿ ಮಗು ಹೆಂಗೆ ಡೆವೆಲಪ್ ಆಗ್ತದೆ ಅದಿಲ್ಲ ಅನಿಸಿಕೆ ಅಂದ್ರೆ ಡಾಕ್ಟರ್ ಫಿಸಿಕಲ್ ಎಕ್ಸರ್ಸೈಸ್ ಜಾಸ್ತಿ ಪಿ ಪಿಟಿ ಮಾಸ್ಟರ್ ಬೇಕೇ ಬೇಕು ಎಜುಕೇಶನ್ ಟೀಚರ್ ಬೇಕೇ ಬೇಕು ಲೈಫ್ ಲೈಫ್ ಸ್ಟೈಲ್ ಚೇಂಜ್ ಆಗ್ಸ್ಬೇಕು ಮಕ್ಕಳಿಂಗ್ ಒಂದ್ ಎರಡು ಮೂರು ತಿಂಗಳಿಗೆ ಒಂದ್ಸಲಿ ಸ್ಕೂಲ್ಸ್ ಎಲ್ಲ ಡಾಕ್ಟರ್ಸ್ ಹೋಗ್ಬಿಟ್ಟಿದೆ ಅವೇರ್ನೆಸ್ ಕೊಡ್ಬೇಕು ಸರ್ ಕೊಟ್ಟರು ಪ್ರಾಕ್ಟೀಸ್ ಎಲ್ಲ ಆಗಲ್ಲ ಈಗ ನಮ್ಗೆ ಬರ್ತಾರೆ ಸರ್ ಮ್ಯಾಪಿಂಗ್ ಮಾಡ್ತಾರೆ ಕ್ಯಾರರ್ ಏನೇನಿದೆ ಅಂತ ಹೇಳಿ ಮತ್ತೆ ಅವ್ರು ಬರ್ಕೊಟ್ ಬಿಟ್ಟು ಹೊರಡೋದ್ರೆ ಅವ್ನು ಫಾಲೋ ಅಪ್ ಮಾಡೋದಿಲ್ಲ ಮಗು ನಾನ್ ನಿಮ್ಮತ್ರ ಕರ್ಕೊಂಬಂದಿದ್ದೀನ ಯಾವ ಕೆಲಸ ಆಗಲಿ ಇಪ್ಪತ್ತು ವರ್ಷ ಪ್ರಾಕ್ಟೀಸ್ ಆಗಬೇಕು ಎಲ್ ಕೆ ಜಿಯಿಂದ ಪಿ ಜಿ ವರ್ಗು ಪ್ರಾಕ್ಟೀಸ್ ಆದ್ರು ಫಿಸಿಕಲ್ದು ಮಾರಲ್ ಮಾರಲ್ ಮೋಟಿವೇಟರ್ಸ್ ಬೇಕೇ ಬೇಕು ಮಾರಲ್ ಎಜುಕೇಶನ್ ಈಗ ಮೊಬೈಲ್ಸಲ್ಲಿ ಬರ್ತಾ ಇದೆಯಲ್ಲ ಮೊಬೈಲ್ಸಲ್ಲಿ ಬರ್ತಾ ಇರೋದೆಲ್ಲ ಫಾಲ್ಸ್ ಮಾರಲ್ಗಳು ಅದರಿಂದ ಕ್ಲಾಸಲ್ಲಿ ಎಲ್ ಕೆ ಜಿ ಕೈಯಿಂದ ಆಗ್ಲೇಬೇಕು ಪಿ ಟಿ ಮಾಸ್ಟ್ರ್ ಪ್ರತಿಯೊಂದು ಸ್ಕೂಲ್ಗೂ ಬೇಕು ಪ್ರೈವೇಟ್ ಸ್ಕೂಲ್ನವರೆಲ್ಲ ಬರೀ ಟೀಚಿಂಗು ಟೀಚಿಂಗು ಪ್ರೆಜರ್ಗಳು ಹಾಕೋದು ಮಕ್ಕಳಿಗೆ ಕಡಿಮೆ ಆಗಬೇಕು ಸಿಲಬಸ್ ಕಡಿಮೆ ಆಗಬೇಕು ಮಾಡಬೇಕು ಸರ್ ಹೌದು ಮಕ್ಕಳಿಗೆ ಸಿಲಬಸ್ ಕಡಿಮೆ ಮಾಡಬೇಕು ಈ ಎ ಬಿ ಸಿಲಬಸ್ ಬಗ್ಗೆ ಅವ್ರಿಗೆ ಮಾ ಸ್ಟ್ರೆಸ್ ಕೊಡಬೇಕು ಲರ್ನಿಂಗ್ ಕಡಿಮೆ ಆಗಿದೆ ಟೀಚಿಂಗ್ ಜಾಸ್ತಿ ಆಗಿದೆ ಸರ್ ಆಮೇಲೆ ಸ್ಕೂಲಲ್ಲಿ ಜಂಕ್ ಫುಡ್ನ ಮಾರೋದು ಕಡಿಮೆ ಮಾಡಬೇಕು ಸ್ಕೂಲಲ್ಲಿ ಜಂಕ್ ಫುಡ್ಸು ಇವೆಲ್ಲ ಮಾಡಿದ್ರೆ ಮಕ್ಕಳಿಗೆ ಈಗ ಹತ್ತು ವರ್ಷ ಈಗಲೇ ಸ್ಟಾರ್ಟ್ ಆಗ್ತದೆ ಟೆನ್ ಇಯರ್ ಏಯ್ಟ್ ಇಯರ್ಸ್ ಮಗುಗೆ ಸ್ಟಾರ್ಟ್ ಆಗುತ್ತೆ ಒಬೆಸಿಟಿ ಅವ್ನ ತರ್ಟಿ ಇಯರ್ಸ್ಗೆ ಎಲ್ಲ ಬಂದ್ಬಿಡ್ತಾರೆ ಡಯಬಿಟಿಕ್ ಒಬೆಸಿಟಿ ಸ್ಟಾರ್ಟ್